ಹದಿಮೂರು ಲಕ್ಷ ಜನನ ನಾಲ್ಕು ವರ್ಷದಲ್ಲಿ ಕೊಂದು ಹಾಕಿದ್ದ ಒಂದು ರೂಲರ್ ಕಂಬೋಡಿಯಾದಲ್ಲಿ between nineteen seventy five to nineteen seventy nine. ಆ ಜಾಗನ ವಿಸಿಟ್ ಮಾಡೋಕೆ ಹೋಗ್ತಾ ಇದ್ದೀವಿ. ನೋಡಿಬಿಟ್ಟ ಮೇಲೆ I am doing the voice over. ನನಗೆ ಆ್ಯಕ್ಚುಲಿ ಕಣ್ಣಲ್ಲಿ ನೀರು ಬಂತು, because Jallianwala Bagh ಇದೆಯಲ್ಲ ನಮ್ಮ ಇಂಡಿಯಾದಲ್ಲಿ ಅಮೃತ್ಸರಲ್ಲಿ, ಅಲ್ಲಿ ಹೆಂಗೆ ಬ್ರಿಟಿಷರ್ಸ್ ಬಂದು ಇನ್ನೂ ನಮ್ಮ ಇಂಡಿಯನ್ಸ್ನ ಸರೌಂಡ್ ಮಾಡಿಬಿಟ್ಟು ಶೂಟ್ ಮಾಡಿ ಸಾಯಿಸ್ಬಿಟ್ರು. ಇಲ್ಲೆಲ್ಲ ಸ್ಕಲ್ಸ್ ಕಾಣುತ್ತಾ ನಿಮಗೆ? ಸ್ಕಲ್ನ ಡಿಸ್ಪ್ಲೇ ಇಟ್ಟಿದ್ದಾರೆ. There saying, ಆಯಿತಾ, with due respect, please don't wear hat or shoes here. ಆಯಿತಾ? ಅಷ್ಟು ಜನನ ಕೊಂದಾಕಿದ್ದಾನೆ. ಹೇಗೆ ಕೊಂದಾಕ್ದ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ಇದು ಏನಾಯ್ತೋ ಗೊತ್ತಿಲ್ಲ ಅವನಿಗೆ, ತಲೆ ಏನು ಕೆಡ್ತೋ ಆ ರಾಜನ್ಗೆ, that he wanted to kill people. So ಹಾಗೆ ಏನು ಮಾಡ್ತಾನ ಅವನು, ಸಿಕ್ಕಾಪಟ್ಟೆ ಪ್ಲಾನ್ ಮಾಡಿ ಒಂದು ಜಾಗ ಯಾವುದು ಪನಮ್ ಪೆನ್ ಅಂತ ಇವಾಗ ಇರುವಂಥ ಕ್ಯಾಪಿಟಲಲ್ಲಿ, can you see all this ಕ್ಯಾಪಿಟಲ್ಲಿ ಒಂದು ಏನೋ ಹದಿನೈದು ಕಿಲೋಮೀಟರ್ ದೂರ ನೋಡಿ ಲೆವೆಲ್ಸ್ ಇದೆ, ಆಯಿತಾ? ನೈನ್ತ್ ಲೆವೆಲ್, ಫಸ್ಟ್ ಲೆವೆಲಿಂದ ನೈನ್ತ್ ಲೆವೆಲ್ ತನಕ ಸ್ಕಲ್ಸು, ಟೆಂತಿಂದ ಸೆವೆಂತ್ ತನಕ ಮಿಕ್ಕಿದ ಬಾಡಿ ಪಾರ್ಟ್ಸ್, ಆಯಿತಾ? ಅದನ್ನೆಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ಅದನ್ನು ನೋಡಿದ್ರೆ ಒಂಥರ it's just feeling of sadness. Okay, so ಅವನು ಹೆಂಗೆ ಮಾಡಿದ್ದ ಅಂದರೆ, ಈ ಕೋಟೆ ಹೆಂಗೆ ಕಟ್ಟಿದ್ದ ಅಂದರೆ, ಅಕ್ಕಪಕ್ಕ ಒಬ್ಬರೂ ಗೊತ್ತಾಗಲ್ಲ ಇಲ್ಲಿ ಕೊಂದಾಕ್ತಿದಾರೆ ಕೊಂದಾಕ್ತಿದಾರೆ ಕೊಂದಾಕ್ತಿದಾರೆ. ಜನಗಳನ್ನ ಕರ್ಕೊಂಬರೋದು, ಕೈ ಕಟ್ಟಾಗೋದು, ಕಣ್ಣು ಮುಚ್ಚೋದು, ಬಾಯಿ ಮುಚ್ಚೋದು, ಆಯಿತಾ? ಬಾಯಿಗೆಲ್ಲ ಬಟ್ಟೆ ಹಾಕೋದು, ಮಾಡಿ ಕರ್ಕೊಂಡು ಬಂದುಬಿಟ್ಟು, ಆಯಿತಾ, ಕೊಂದಾಕೋದು. ಕೊಂದಂದರೆ ಹಂಗಿಂಗೆ ಕೊಂದಾಕಲ್ಲ, ಅದನ್ನು ಇವಾಗ ಇಲ್ಲಿ ಅದ್ರ ಮೇಲೆ ನಡಿಬೇಡಿ. ಇದೆಲ್ಲ ಫುಲ್ ಗ್ರೇವ್ಸ್, ಎಲ್ಲಿ ನೋಡಿದ್ರು ಗ್ರೇವ್ಸೇ ನಿಮಗೆ, ಆಯಿತಾ? ನಮ್ಮ ಜಲಿಯನ್ ವಾಲಾ ಬಾಗ್ ಇದೆಯಲ್ಲ, ಅದಕ್ಕಿಂತ ಚಿಕ್ಕದೇ ಜಾಗ ಇದು. ಬಟ್ ಹದಿಮೂರು ಲಕ್ಷ ಜನನ ಹೂಣ್ ಹಾಕಿದ್ದಾನೆ ಇಲ್ಲಿ, ಹೂಣ್ ಹಾಕಿದ್ದಾನೆ. ಸೊ ಸೆವೆಂಟಿ ನೈನಿಂದ ಎಕ್ಸ್ಕವೇಟ್ ಮಾಡಿದಾಗ ಗೊತ್ತಾಯ್ತು ಅವ್ರಿಗೆ. ಸೊ ಅದ್ರ ಮೇಲೆ ನಡಿಬಾರ್ದಂತ ರ್ಯಾಂಪ್ ಮಾಡಿಟ್ಟಿದ್ದಾರೆ, ಆಯಿತಾ? ಅಲ್ಲಿ ನಡಿಬೇಕಾದ್ರೆ I am just feeling bad. ನಾವು ಸ್ಮಶಾನಕ್ಕೆ ಹೋದಾಗಲೇ ಹಿಂಗೆ ಅನಿಸುತ್ತೆ, ಬಟ್ ಇಲ್ಲಿ ನಾನು ನಡೀತಾ ಇರೋದಕ್ಕೆ ಜಾಗ ಕೆಳಗೆ ಎಷ್ಟು ಜನರು ಸಮಾಧಿ ಆಗಿಬಿಟ್ಟಿದೆ, ಎಷ್ಟು ಜನದ ಸಮಾಧಿ, ಆಯಿತಾ? ಫಸ್ಟು ಎಂಟರ್ ಆಗಬೇಕಾದ್ರೆ you will be able to see a skull, sorry, ಆ full body part skeleton when they were excavating, ಆಯಿತಾ, ಸಿಕ್ಕಿರೋದು. You will just understand more and more and more. You just have to have a little bit patience ಇಟ್ಕೊಳ್ಳಿ, ಆಯಿತಾ? ಇಲ್ಲಿ ಬಂದರೆ ನೀವು ಕ್ಯಾಪಿಟಲ್ಗೆ ಒಂದ್ಸಲಿ ವಿಸಿಟ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಏನು ಮಾಡ್ತಿದ್ದ ಜನಗಳು, ಇಲ್ಲಿ ಒಂದು ಲೌಡ್ ಸ್ಪೀಕರ್ನ ಹ್ಯಾಂಗ್ ಮಾಡ್ತಿದ್ದ. ಸೊ ಲೌಡಾಗಿ ಅಲ್ಲಿ ಇದು ವಾಲ್ಯೂಮ್ ಹಾಕ್ತಿದ್ರು, ಸೊ that ಇಲ್ಲಿ ಸಾಯ್ಬೇಕಾದ್ರೆ ಕಿರ್ಚ್ತಾರಲ್ಲ, ಆ ಸೌಂಡು ಆಚೆ ಕೇಳಿಸ್ಬಾರ್ದು ಅಂತ ಮಾಡಿಟ್ಕೊಂಡಿದ್ದ. ಪಾಯ್ಸನ್ಸ್ ಟ್ರೀ ಎಲ್ಲ ಬೆಳ್ಕೊಂಡಿದ್ರು, ಆಯಿತಾ? ಮನುಷ್ಯನ ಒಳಗೆ ಕರ್ಕೊಂಡು ಬಂದಮೇಲೆ ಸಾಯಿಸ್ಲೇಬೇಕು. ಬಂದಿದ್ದ ತಕ್ಷಣನೇ ಅವನ್ನ ಸಾಯಿಸ್ಬೇಕು, ಬಂದಿದ್ದ ತಕ್ಷಣನೇ ಅವನ್ನ ಸಾಯಿಸ್ಬೇಕು. ಸ್ವಲ್ಪ ಬೋನ್ಸ್ ಎಲ್ಲ ಡಿಸ್ಪ್ಲೇ ಮಾಡಿಟ್ಟಿದ್ದಾರೆ. See this excavation nineteen ಏಯ್ಟಿಲಿ ಮಾಡಿದಾಗ ಸಿಕ್ಕಿರೋದು. ಆ ಮನುಷ್ಯನ್ಗೆ ಏನು ತಲೆ ಕೆಟ್ಟಿತ್ತೋ ಏನೋ, I don't understand it. He went rogue, he went rogue. ಅವ್ನ ಸೋಲ್ಜರ್ಸ್ನ ಹೇಳ್ಬಿಟ್ಟು you just have to kill, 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 kill.
There were days where ಮುನ್ನೂರು ಜನನೆಲ್ಲ ಕೊಲ್. ಈ ಟ್ರೀ ನೋಡಿ, ಮಕ್ಕಳನ್ನ ಇಲ್ಲಿ ಕರ್ಕೊಂಬಂದು ಈ ಟ್ರೀಗೆ ಗುದ್ದಿ ಗುದ್ದಿ ತಲೆನ ಸಾಯಿಸ್ತಾ ಇದ್ದ, ಸಾಯಿಸ್ಬಿಡ್ತಾ ಇದ್ರು ಮಕ್ಕಳನ್ನ. ಈ ಜಾಗದಲ್ಲಿ ನಿಮಗೆ ಮಕ್ಕಳು ಮತ್ತು ಏನೋ ಲೇಡೀಸ್ದು ಬಾಡಿ ಸಿಕ್ಕಿದೆ. Most of them were naked as such. ಇಷ್ಟು ಚಿಕ್ಕ ಜಾಗದಲ್ಲಿ ಎಷ್ಟೋ ನೂರ್ ಮೇಲೆ ಜನಗಳನ್ನ ಸಾಯಿಸ್ತಾರೆ. ಒಂದು ನಾಲ್ಕು ಬಾಡಿ ಹಾಕೋಕ್ಕಾಗಲ್ಲ ನಾವು. ಅಂಥ ಜಾಗದಲ್ಲಿ ನೂರು ಪ್ಲಸ್ ಬಾಡಿನ ಹೇಳೋದಕ್ಕೆ I am actually I am feeling bad, sad. So ಸ್ವಲ್ಪ ಬಟ್ಟೆಗಳು ಸಿಕ್ಕಿತ್ತು. ಬಟ್ಟೆಗಳು ಸಿಕ್ಕಿದಾಗ ಅದನ್ನು ಡಿಸ್ಪ್ಲೇ ಮಾಡಿಟ್ಟಿದ್ದಾರೆ. I feel bad that how could they do it. ಮಕ್ಕಳು ತಲೆ ತಗೊಂಡೋಗಿ ಮರಕ್ಕೆ ಜಜ್ಜಿ ಸಾಯಿಸ್ತಾರಂದ್ರೆ can you imagine? Heads ಇಲ್ದೇ ಸಿಕ್ಕಿರೋ ಜಾಗಗಳು ನೋಡಿದ್ರ ನಂಬರು ನೋಡಿ, ಸ್ವಲ್ಪ ಗಮನ ಇಟ್ಕೊಳ್ಳಿ. ಫೋರ್ ಫಿಫ್ಟಿ ಪೀಪಲ್ದು ಗ್ರೇವ್ ಈ ಜಾಗದಲ್ಲಿ ಸಿಕ್ಕಿದೆ. ಇಷ್ಟು ಚಿಕ್ಕ ಜಾಗದಲ್ಲಿ ನಾನು ಈ ಒಂದು ಜಾಗದಲ್ಲಿ ಸ್ವಲ್ಪ ದೂರ ನಡ್ಕೊಂಡು ಬಂದರೆ ಸಾಕು, ನೀವು ನಿಮಗೆ ಸ್ಟೋರೇಜ್ ರೂಮ್ ಸಿಗುತ್ತೆ. ಎಲ್ಲಿ ವೆಪನ್ಸ್ ಇಟ್ಕೊಂಡಿದ್ರು ಸಾಯಿಸೋಕ್ಕೆ, ಆಯಿತಾ? Storage room, can you see, can you believe this? ಈ ಜಾಗದಲ್ಲಿ ಸ್ವಲ್ಪ ದೂರ ಅಷ್ಟೇ ಎಕ್ಸಿಕ್ಯೂಷನ್ ಮಾಡೋಕ್ಕೆ. ಒಂದು ರೌಂಡ್ ಆ ಕಡೆ ಬಂದಿದ್ದೀನಿ, just seeing how it is. ಸಾಯಿಸ್ಬೇಕಂದ್ರೆ imagine, ಅವ್ರುಗಳಿಗೆ ಕರ್ಕೊಂಬರ್ತಾ ಇರ್ಬೇಕಾದ್ರೆ ಅವ್ರಿಗೆ ದಿನ ಟಾರ್ಗೆಟ್ ಇತ್ತು, ಇಷ್ಟು ಜನ ಸಾಯಿಸ್ಬೇಕು, ನೀವು ಬಂದಿದ್ದ ತಕ್ಷಣನೇ ಸಾಯಿಸ್ಬಿಡದೆ. ಇಲ್ಲಿ ವರ್ಕಿಂಗ್ ಆಫೀಸ್ ಅವ್ರದ್ದು, ಆಯಿತಾ? ಇಲ್ಲಿಂದ ಕೋಆರ್ಡಿನೇಟ್ ಮಾಡ್ತಿದ್ರು. What they had done is electricity ಎಲ್ಲ ಮಾಡ್ಕೊಂಡು round the clock twenty four hours ಸಾಯಿಸು, twenty four ಅವರ್ಸ್ನ ಸಾಯಿಸು ಜನ, ಆಯಿತಾ? So they had coffins here. ಸ್ವಲ್ಪ they would do all the you know what is a ಪೂಜಾ ಸಂಸ್ಕಾರ ಎಲ್ಲ before they would they would bury it. This is this is how they did. ಇಲ್ಲಿ ಬಂದಾಗ you'll be able to see that ಬಂದು ಕೊಚ್ಚಿದ ತಕ್ಷಣನೇ what they will do is D D T ಪೌಡ್ರನ್ನೆಲ್ಲ ಅವ್ರ ಮೇಲೆ ಉದುರಿಸಿ, ಸೊ that smell ಆಚೆ ಹೋಗದೆ ಇರಲಿ, ಗೊತ್ತಾಗದೇ ಇರಲಿ ಜನಕ್ಕೆ ಅಂದ್ಬಿಟ್ಟು ಅದು ಡಿಕಂಪೋಸ್ ಆಗೋಕ್ಕೆ ಬಾಡಿಗೋಸ್ಕರ ಇಲ್ಲಿ ನಿಮಗೆ ಅದ್ರದ್ದು ಪೌಡ್ರು ಪ್ಲಸ್ ಆ ಬ್ಯಾಗ್ಸ್ನ ಕತ್ ಕತ್ತರಿಸ್ತಾರಲ್ಲ, ಆ ಬ್ಯಾಗ್ಸ್ ಕತ್ತರಿಸೋ ನೈಫು, ಆ ಮನುಷ್ಯಂದು ಸಾಯಿಸೋ ಒಂದು ಆ ಒಂದು ಶೂಸು ಎಲ್ಲ ಇಲ್ಲಿ ಸಿಕ್ಕಿದೆ. ಹೆಂಗ್ ಹೆಂಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವ್ರುಗಳಿಗೆ ಕರ್ಕೊಂಬಂದ ಜನಗಳು ಲೋಡ್ ಜಾಸ್ತಿ ಆಗಿ ಸಾಯ್ಸೋಕ್ಕಾಗದೇ ಇದ್ದಾಗ ವುಡನ್ ವುಡನ್ ಆಯಿತಾ ಜಾಗ ಎರಡು ಒಂದು ಚೇಂಬರ್ ಮಾಡಿದ್ರು. ಕತ್ಲೆ ಅಂದರೆ ಕತ್ಲೆ. ಆ ಕತ್ಲೆಯಲ್ಲಿ ಕೂಡಾಕ್ಬಿಟ್ಟು ಅವ್ರಿಗೆ ನೆಕ್ಸ್ಟ್ ಟರ್ನ್ ಬಂದಾಗ ಅವ್ರಿಗೆ ಏನು ಕಾಣಿಸ್ತಿರ್ಲಿಲ್ಲ ಅಂದ್ಬಿಟ್ಟು ಕರ್ಕೊಂಬಂದು ಕೊಚ್ಚಾಕ್ಬಿಡೋದು. ಕೊಚ್ಚಾಕೋದು, ಡಿ ಡಿ ಪೌಡ್ರ್ ಹಾಕೋದು, ಆಯಿತಾ? ಟ್ರಕ್ಸಲ್ಲಿ ಟ್ರಕ್ಸಲ್ಲಿ they would bring people. ಟ್ರಕ್ಸಲ್ಲಿ ಟ್ರಕ್ಸಲ್ಲಿ ಆಚೆಯಿಂದ ಬರೋದು ಕಾಣಿಸುತ್ತೆ, ಹೊರಗಡೆ ಒಳಗಿಂದ ಹೊರಗೆ ಹೋಗೋದು ಗೊತ್ತಿಲ್ಲ ಜನಕ್ಕೆ, ಏನು ಒಂದು ನ್ಯಾಪಸ ಗೊತ್ತಿಲ್ಲ. ಫುಲ್ ಕಂಟ್ರಿಯಿಂದ ಕರ್ಕೊಂಬಂದು ಕರ್ಕೊಂಬಂದು ಸಾಯಿಸ್ತಾ ಇದ್ದ ಆ ಮನುಷ್ಯ. How can even do this? ಇದು ಸ್ಮಾರಕವಾಗಿ ಮಾಡ್ಕೊಂಡಿದ್ದಾರೆ ಇನ್ their remembrance. ಬಂದರೆ ಒಂದ್ಸಲಿ ಬಂದೋಗಿ ನೀವು, ಆಯಿತಾ? You will feel that you you know you should be happy that you're alive. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.